ಧರ್ಮಾಧ್ಯಕ್ಷರ ಮಂಡಳಿಯ ಸೂಚನೆಯ ಮೇರೆಗೆ ಉಡುಪಿ ಧರ್ಮ ಪ್ರಾಂತ್ಯದ ಚರ್ಚುಗಳಲ್ಲಿ ಭಾನುವಾರ ಭಾರತೀಯ ಸೇನೆಗೆ ಹಾಗೂ ಯೋಧರಿಗೆ ಒಳಿತಾಗುವಂತೆ ಆಶಿಸಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಲಾಯಿತು. ಪ್ರತಿಯೊಂದು ಚರ್ಚುಗಳಲ್ಲಿ ಭಾನುವಾರ ಬಲಿಪೂಜೆಯ ವೇಳೆ ಗಡಿಯಲ್ಲಿ ದೇಶವನ್ನು ಕಾಯುವ ಸೈನಿಕರಿಗೆ ಒಳಿತಾಗುವಂತೆ ಕೋರಿ ವಿಶೇಷ ಪರಮಪ್ರಸಾದದ ಆರಾಧನೆ ಮೂಲಕ ಧರ್ಮಗುರುಗಳು ಪ್ರಾರ್ಥನೆಯನ್ನು ಸಲ್ಲಿಸಿದರು. ತಮ್ಮ ಅಧಿಕೃತ ವಾರ್ಷಿಕ ಭೇಟಿಯಲ್ಲಿರುವ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಜೆರಾಲ್ಡ್ ಐಸಾಕ್ ಲೋಬೋ ಅವರು ಕಾರ್ಕಳ ತಾಲೂಕಿನ ಬೆಳ್ಮಣ್ ಸಂತ ಜೋಸೆಫ್ರ ಚರ್ಚಿನಲ್ಲಿ ವಿಶೇಷ ಪ್ರಾರ್ಥನಾ ವಿಧಿಯನ್ನು ನೆರವೇರಿಸಿ ದೇಶ ಕಾಯುವ ಸೈನಿಕರಿಗಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಇದೇ ವೇಳೆ ಕ್ರೈಸ್ತ ಧರ್ಮಸಭೆಗೆ ನೂತನ ಜಗದ್ಗುರುವಾಗಿ ಆಯ್ಕೆಯಾಗಿರುವ ಪೋಪ್ 14ನೇ ಲಿಯೋ ಅವರಿಗೆ ಶುಭ ಕೋರಿ ವಿಶೇಷ ಆರಾಧನೆಯನ್ನು ಸಲ್ಲಿಸಲಾಯಿತು.
कत नासलेल्या शेळयेन आपलें निर्मळ रगत वारयलें. ताच्या रक्तान सुख निर्मळ जावन तुजे मुखार आमी येता आनी तेंच रगत सगळ्या मनशांच्या सोडवणे खातीर नव्यान तुका भेटयता. ह्या बलिदान सर्वेस्पर तुमकां आमी तुका वाचूंक पावो. तुजे मुखार सदांच आमची राखवण.
देशाच्या भद्रते पासत आनी गडी प्रदेशांत आसल्या सोल्जरां पासत आमी मागया. पयलें तुला आर्मी.
ಭಾರತ ದೇಶ ನಮ್ಮ ದೇಶ, ಸುಂದರ ದೇಶ, ವಿವಿಧ ಧರ್ಮಗಳ, ಸಂಸ್ಕೃತಿಗಳ, ಭಾಷೆಗಳ, ಆಚಾರ ವಿಚಾರಗಳ ಸುಂದರವಾದ ದೇಶ. ಈ ಭಾರತೀಯ ದೇಶದ ಪ್ರಜೆಗಳಾಗಲು ನಮಗೆ ತುಂಬ ಸಂತೋಷ ಮತ್ತು ಭಾರತೀಯರಾಗಿ ನಮ್ಮ ದೇಶದ ರಕ್ಷಣೆ ನಮ್ಮೆಲ್ಲರ ಕರ್ತವ್ಯ. ಆದರೆ ಗಡಿ ಪ್ರದೇಶದಲ್ಲಿ ನಮ್ಮ ಯೋಧರು, ನಮ್ಮ ಸೈನಿಕರು ನಾವು ಶಾಂತಿಯಿಂದ ನಿದ್ರೆ ಮಾಡುವಂತೆ ದೇಶದ ಗಡಿಯನ್ನು ಕಾಪಾಡ್ತಾ ಇದ್ದಾರೆ. ಮತ್ತು ಯಾವ ಎಕ್ಸ್ಟ್ರೀಮ್ ವೆದರ್ಸ್ ಅಂತ ಹೇಳ್ತೇವೆ, ನಮ್ಮ ವೆದರ್ ಎಕ್ಸ್ಟ್ರೀಮ್ ಕೋಲ್ಡ್ ವಿಂಟರ್ ಅಥವಾ.